ಆತು, ಅಡಿಗೆಲ್ಲಾನು ಆದಂಗೆ ಆತು. ಅನ್ನ ಒಂದು ಕಲಸೇನಿ, ಚಿತ್ರಾನ್ನದಂಗೆ ಇರಲಿ ಅಂತಂದು ಒಂದೀಟು ಇದನ್ನು ಮಾಡ್ಕೊಂಡೇನಿ. ಚೌಳಿಕಾಯಿ ಪಲ್ಯ ಎಲ್ಲ ಡಬ್ಬಿಗೆ ಹಾಕೊಂಡೇನಿ. ಒಂದಿಟ್ಟು ಉಳ್ದು ಉಳ್ದದ್ದು ಉಳ್ದದ್ದು ಮನ್ಯಾಗ ಒಂದು ತಟಗೆ ಬಿಟ್ಟು ಹೋಗ್ಬೇಕಲ್ಲ, ಓಟು ಎಲ್ಲಿ ಕಟ್ಕೊಂಡು ಹೋಗೋದು, ಬಂದು ಉಣ್ಣಾಕ ಬೇಕಾಕತಿ ಅಂತ ಒಂದಿಟ್ಟು ಇಟ್ಟಾನ ಮನ್ಯಾಗ. ಜ್ಯೋತಿ ತಯಾರಾದ್ಲ ಇಲ್ಲ? ಜ್ಯೋತಿ, ಜ್ಯೋತಿ. ಹಾಂ ರೀ ಅತ್ತಿ, ಈ ಆಕಳುಗಳಿಗೆ ಎಲ್ಲವಕ್ಕೂ ನೀರಿಟ್ನಿ. ಮತ್ತು ಇವರು ಹೊಲಕ್ಕೆ ಹೋಗ್ಯಾರ. ಇವ್ರಿಗೆ ಹೇಳ್ಯಾರಂತ ಸಿದ್ದಪ್ಪಜ್ಜಿಗ, ಚಕ್ಡಿ ಗಾಡಿಗೆ ಮತ್ತು ಅದ್ರಾಗ ಬರ್ರಿ, ಓಸ್ರು ಕುಡ್ಕೊಂಡು ಎಲ್ಲಾರನ್ನೂ ಕರ್ಕೊಂಡು ಬರ್ರಿ ಅಂತಂದು ಹೇಳಿ ಹೋದ್ರಿ ಇವರು ಈಗ. ಮತ್ತು ನಡ್ಕೊಂಡು ಹೋದ್ರಿ ಇವರು, ಮತ್ತು ಗಾಡಿ ಕಟ್ಕೊಂಡು ಹೋಗಿದ್ರು. ನಮಗೆ ಹೋಗಕ್ಕೆ ಸರಿ ಆಗಂಗಿಲ್ಲ ಅಂತಂದು ಗಾಡಿನ ಬಿಟ್ಟು ಹೋಗ್ಯಾರ್ರಿ. ದೌಡ ಒಂಟು ಬರ್ರಿ, ಒಂಚ ಅವತ್ತು ಇದ್ದಂಗೆ ಆಕತಿ ಓಸ್ರು ಹೊಲದಾಗ ಹೆಂಗಿದ್ರೂ ಇದು ಐತಲ್ಲ ಮಿಷನಿನ ಮನೆ ಕುತ್ಕೊಳಕ್ಕೆ ಬರ್ತೈತಿ ಅಂತಂದು ಹೇಳಿ ಹೋದ್ರು. ಡಬ್ಬಿ ಎಲ್ಲ ಕಟ್ಟಿಟ್ಟಿರೇ? ಹ್ಞೂ ನೋಡಿಲ್ಲಿ ತಟಗ ತಟಗ ಪಲ್ಯನ ಉಳಿಸೇನಿ, ಮನ್ಯಾಗ ಊಟನು ತಗೊಂಡು ಹೋಗ್ಬಾರ್ದು ಅಂತಂದು. ಚಿತ್ರಾನ್ನ ಒಂದು ತಟಗ ಐತಿ, ಇರಲಿ ಇರ್ವಲ್ದಕ್ಕ ಮನ್ಯಾಗ ಊಟನ ಎಲ್ಲಿ ಹೋಯೋದು, ಮತ್ತು ಸಂಜೆ ಮುಂದೆ ಬಂದು ಉಣ್ಣಾಕ ಬರ್ತೈತಿ. ರೊಟ್ಟಿನ ಎಲ್ಲ ಇಟ್ಟಿದ್ನಿ, ನೆನಪಾಗ್ಲಿಲ್ಲ ನನಗೆ. ಹಾಂ, ಇದ್ರ ಮೇಲೆ ಅದ ನೋಡು, ಇದು ಮ್ಯಾಲೆ ನಿನ್ನಿಂದ ಐತಲ್ಲ ನೋಡಿ ಚೀಲ, ಅದನ್ನ ತಗೊಂಡು ಹೋಗೋಣ ಹೆಂಗೆ? ಆ ಚೀಲ ಇರಲಿ ಬಿಡ್ರಿ ಅತ್ತಿ, ಹೊಸದೈತಿ, ಮನ್ಯಾಗ ಇರ್ವಲ್ದಕ್ಕಾತದ. ಹ್ಞೂ ಆತು ನಡಿ ಹೋಗು, ಮತ್ತು ಸೀರೆ ಉಟ್ಕೊಂಡು ಬಾ ಹೋಗೋಣ. ಹಾಂ, ಹೊರಗೆ ಹೋಗೋಣ ನಾನು ನಡ ಮನ್ಯಾಗ. ದೌಡ್ ದೌಡು ಪ್ರಮೀಳಕ್ಕಗೆ ಹೇಳಿದ್ರೇನ್ರಿ ಅತ್ತಿ? ಹ್ಞೂನ್ವ ಹೇಳಿದ್ದೆ, ಆಕಿ ಬರ್ತಾಳೆ ಏನು ಮಾಡ್ತಾಳವ, ನಿಂತಾರ ನಿಂತು ಕೂಗಂತಡಿ. ಹಾಂ ಅದ ನೋಡ್ರಿ, ನಾವು ಅನ್ಕೊಳತ್ಲಿ ಬಂದ ಬಿಟ್ಲು ಪ್ರಮೀಳಕ್ಕ. ದೌಡ್ ದೌಡ್ ಬಾ, ಅಲ್ಲೇ ಹೊತ್ತಾಗಿತ್ತು. ಬಂದ್ಲೇನ? ಚಲೋ ಆತು ನಡಿ, ಮತ್ತೆ ಲಘುನ ಹೋಗಕ್ಕೆ ಬರ್ತೈತಿ. ಎಲ್ಲರೂ ಅಲ್ಲೇ ಹೋಗ್ಯಾರಂತ, ಮತ್ತು ಲಘು ಲಘುನ ಹೋಗ್ಬೇಕು, ಹೋದ್ರ ಒಂದು ಚಾವತ್ತು ಕುಂತಂಗೆ ನಿಂತಂಗೆ ಆಕತಿ ಅಂತಂದು ಹೇಳಿದ್ರಲ್ಲ, ಮತ್ತು ದೌಡ್ ಹೋಗೋಣ ನಡ್ರಿ. ಈಕಿಗೆ ಹೇಳಿದ್ದೆ ಪಾರ್ವತಿ ಅಕ್ಕಗ, ಮತ್ತು ಅಲ್ಲೇ ಬರ್ತಾನವ, ನಮ್ಮದು ಹೊಲ ಅಲ್ಲೇ ಬಾಜುನ ಐತಲ್ಲ, ಅಲ್ಲೇ ಬರ್ತಾವ ತಗೋ ಅಂತ ಅಂದ್ಲು. ಹೌದೇನು? ನಾನು ನಿನ್ನೆ ಹೇಳೋಣ ಅಂತಂದು ಆಕಿ ಮನೆ ಅಂತೇಳಿ ಹೋದ್ನವ, ಇದ್ದದ ಇಲ್ಲಿ ನೋಡಕ್ಕಿ. ನಡಿಯ ನೋಡಲ್ಲಿ ಸಿದ್ದಪ್ಪಾಜಿ ಅಲ್ಲೇ ಚಕಡಿ ಗಾಡಿ ಕಟ್ಕೊಂಡ ನಿಂತಾನ, ಹೊತ್ತಾಕತ್ ನಡಿ. ಅಲ್ಲೇ ದೌಡ ನಡಿಯ ಬಂದಿರಿ, ಕೊಡಿ ಇಲ್ಲಿ ಜೊತೆ ಹಿಡ್ಕೊಂತಾನೆ ಚರಿಗೆ ಇದನ್ನು ಕೊಡೋಣ. ಯಾಕ ಒಳ್ಳೆ ದೌಡ್ ಬಂದ್ಬಿಡವ. ಹ್ಞೂನಕ್ಕ, ಲಘು ಲಘುನ ಹಿದ್ದಿದ್ದೆ, ದೌಡಿದ್ದು ಎಲ್ಲ ವರೆ ಮಾಡ್ಕೊಂಡು ನಮ್ಮದು ಹೊಲಕ್ಕೆ ಹೋಗೋದಿತ್ತು, ನಡಿತೈತೆ ತಗೋ, ಮತ್ತು ಅಲ್ಲೇ ಹೋಬಾ ದರ ಸರಿ ಹೇಳ್ತಾರ ಅಂತ ಅಂದ್ರಿ ಇವರು. ಲಘು ಲಘು ಹೋಗೋಣ ನಡ್ರಿವ, ತಡ ಆಕತಿ. ಇವ ಏನು ಕೇಳ್ತಿ, ನಾವು ದೌಡ ಇದ್ದಿದ್ವಿ ನೋಡು, ದೌಡ್ ಎದ್ದು ಎಲ್ಲ ವಾರೆ ಮಾಡ್ಕೊಳತ್ಲಿಗೆ ಇಟ್ಟೊತ್ತಾತು. ಏ ಆಗಂಗಿಲ್ಲ ಬಿಡಾಕ, ಅವು ಕೆಲಸ ಎಷ್ಟು ಜನ ಇದ್ರು ಸಾಲಂಗ ಇಲ್ಲವು ಮಾಡಾಕ. ನೋಡಲ್ಲಿ ಸಿದ್ದಪ್ಪಾಜಿ ನಮ್ಮನ್ನ ನೋಡಕತ್ತ, ನಡಿಯವ ಹೋಗೋಣ.
ಅಲ್ಲಕ್ಕ, ಯಾಕ ತಡ ಆತಲ್ಲ ನೀವು ಬರೋದು?
ಸಿದ್ದಪ್ಪಜ್ಜ ಏನು ಅನ್ಕೋಬೇಡಪ್ಪ, ನಾವು ಮತ್ತು ವಾರ ಎಲ್ಲ ದೌಡ್ ಹೋಗಿತ್ತೆ, ಪ್ರಮೀಳವನ್ನ ಮಾತಾಡ್ಸ್ಕೊಂಡು ನಿಂತ್ವಿ, ಹಂಗಾಗಿ ತಡ ಆತ, ನಡಿ ಹೋಗೋಣ ದೌಡ್.
ಹೌದೇನು? ಅಡುಗೆ ಎಲ್ಲ ಇದ್ರಾಗ ಇಟ್ಕೊಂಬಂದಿರ ಹೆಂಗೆ? ಮತ್ತೆ ಮುಂದೆ ಒಯ್ದಾರ ಅಣ್ಣಾರು?
ಇಲ್ಲ, ಎಲ್ಲ ಅಡುಗೆ ಇದ್ರಾಗ ಐತಣ. ಇಲ್ಲಿ ತಗೊಳಪ್ಪ, ನಾವೆಲ್ಲ ರೊಟ್ಟಿ ಬಿಟ್ಟಿ ರೊಟ್ಟಿ ಬುತ್ತಿ ಎಲ್ಲ ಇದ್ರಾಗ ಹಿಡ್ಕೊಂಬರತ್ತವಿ, ಇದ್ರಾಗ ಐತೆಲ್ಲ. ನಡಿ ನಡಿ ಹೋಗೋಣ.